Welcome back to my channel. ಬನ್ನಿ ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಟೈಮ್ ಜಾಸ್ತಿ ಆತ್ರಿ, ಅಮ್ಮಗೆ ಬಸ್ಬೇಕು ನಾವೀಗ. ನಮ್ಮ ಆರಿಫ ಅಲ್ಲಿ ನಾಷ್ಟ ರೆಡಿ ಆಯ್ತು, ಮತ್ತು ಸೊಪ್ಪಿನ ಪಲ್ಯ ರೆಡಿ ಆಯ್ತು. ಮತ್ತೆ ಏನು ಮಾಡಿದ್ವ, ಸಾರಿತ್ತನಲ್ಲ.
ಸಾರೈತಿ.
ಹಾಂ,
ಅನ್ನಕ್ಕೊಂದಿಟ್ಟು ರಾತಿ.
ಅಮ್ಮಗೆ ಎಬ್ಸ್ತೀನಿ ತಡ್ರಿ, ಟೈಮ್ ಆತು. ರಾತ್ರಿ ನಿದ್ದಿರಂಗಿಲ್ಲ ಅಂತ ನಾನು ಸುಮ್ಮನೆ ಬಿಟ್ಟಿದ್ದೆ. ನಾವು ಒಂದು ಸ್ವಲ್ಪ ಉಪ್ಪಿಟ್ಟು ಉಂಡಿವ್ರಿ, ಅಮ್ಮ ಒಲ್ರಂತ್ರಿ ಉಪ್ಪಿಟ್ಟು ರೀ, ಹಾಗಾಗಿ ಅವ್ರಿಗೆ ರೊಟ್ಟಿ ಮಾಡ್ತೀನಿ ರೀ. ಅಮ್ಮ ಮಾತಾಡಕತ್ತಾರೇನ್ರಿ ಫೋನ್ ಒಳಗೆ ನಜ್ಮಾನ್ ಜೋಡಿ ಧಾರಾವಾಹಿ ಒಳಗುಡ್ತಾ ಸೀರೆ ಅಂತೇಳಿ ಅಂದ. ಆರಿಫ, ಏ ರೊಟ್ಟಿ ಮಾಡ್ಲ್ಯಾ ನಾನು?
ಹಾಂ,
ಅಮ್ಮ ಏ ಮತ್ತೆ ಹೋದ ಸೀರೆ ಮತ್ತೆ ಪ್ಯಾಕ್ ಮಾಡಿದೆ.
ಹೊಂಟಾವ ಹಂಗ.
ಹ್ಞೂ, ಹಿಡ್ಕೋಬೇಕಲ್ಲ ಗಪ್ ಗಪ್.
सारे गोल्या ले जगह
ಹಾಂ,
ले गए माँ.
ಹಗರ್ಕ್ ಹೋಗ್ಲಿವಾ.
ಹಗರ್ಕ ಹೋಗ್ಲೆ ಹೌದಿಲ್ಲ?
ಹ್ಞೂ,
ಹ್ಞೂ, ಹಂಗೆ ಹೋಗೋದು ಚಲೋ ಹಗರ್ಕನ.
नहीं होंगे ले को क्या तो एक सुपारी पर मुंह डाले. हाँ डाल ले हम.
ಏನೈತಿ ಮಿನ್ನು?
ಮಕ್ಕೊಂಡಿರ್ತದ ಪಾಪ.
हाँ
ನಮ್ಮ ಸುಲ್ತಾನ ಕಾಲೇಜ್ಗೆ ಹೋಗಿ ಬಂದಂತ್ರಿ. ಹೋಗಿ ಬಂದ್ಯಪ್ಪ ಕಾಲೇಜ್?
क्या हुआ?
ಅಮ್ಮ ಏನು ಮಾಡತ್ತಿದ್ರು? ಕೂತ್ಕೊಂಡಿದ್ರ.
कौन है गिरता ही नहीं आया था, देख सुल्तान आया.
ಹಾಂ
ನಮ್ಮ ಮಮ್ಮಿದಿಲ್ಲ ರೊಟ್ಟಿ ಮಾಡೋದಾತ್ರಿ. ನಮ್ಮ ಮಮ್ಮಿನ ಸ್ವಲ್ಪ ರಾಂಗ್ ಆಗಿಬಿಟ್ಟಾರ. ಮಮ್ಮಿ ಹಾಂ ಹಸಿ ಬಚ್ಚಲ್ದೊಳಗೆ ಕದ ಹಾಕೊಂಡಾನ ನೀ ಹೊಡಿತಿ ಅಂತೇಳಿ.
ಹಾಂ, ಹಚ್ಚಿದ್ರು. ಎಷ್ಟೊತ್ತಿಗೆ ರೊಟ್ಟಿ ಮಾಡೋದಾಕಿತ್ತ ಅಲ್ಲ, ಪರೀಕ್ಷೆ ಕಟ್ಟಿದ್ನ ಹೋಗ್ಲಿ ಬಿಡಪ್ಪ ಕಟ್ಟಿ ಬಾ ಅಂತ ಹೇಳಿದೆ, ಓದ್ಕೆ ಅಂತ ಹೇಳಿದೆ. ಒಂದಿನ ಇದು ಓದ್ಕೆ ಆಗತ್ತಾನ ಅವನು, ಏನು ಅಂತ ಅನ್ನೋದು. ಒಂದಿನ ಬಿಡಪ್ಪ ಓದ್ಕೆಲ್ಲಿ ಇದು ಮಾಡಕತ್ತಾನ ಅಂದ್ರೆ ಅದೊಂದು ಮಾತು ಬೇರೆ. ಏನದು ಹಂಗ ಮತ್ತೆ ಏನು ಮಾತಾಡ್ತದ ಹಂಗ ಒಳ್ಳೆ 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 ಮಾತಾಡಕತ್ನಿ ಅಂದ್ರೆ ಕೆರೆನ ಗಿರ್ರ ಅನ್ನಿಸ್ತಾನ. ಬರ್ಲಿ ಅವ್ನು, ಯಾವಾಗ ಬರ್ತಾನೆ ಬರ್ಲಿ ಅವ್ನು, ಬಂದು ಸಿಗಲಿ ನನ್ನ ಕಡೆ ಹೇಳ್ತೀನಿ ಅವಂಗ. ಅವ ಒಂದ ಬಂದು ಸಿಗ್ಬೇಕಾಗೈತಿ ಈಗ, ನೋಡ್ತೀನಿ ಅವ್ನು.
ಸಿಗಂಗಿಲ್ಲ ತಗೋ, ಓಡಕ್ಕನವ.
ಹಾಂ, ತನ ನೋಡಿದ್ರೆ ಗೌರ್ಮೆಂಟ್ ಜಾಬ್ ಕಣ್ಣು ಮುಚ್ಕೊಂಡ್ ಕೊಡ್ತಾರ. ಓದ್ಕ್ಯಾರಪ್ಪ ಅಂದ್ರೆ ಓದ್ಕೊಳಂಗಿಲ್ಲ, ಬರ್ಕರಪ್ಪ ಅಂದ್ರೆ ಬರ್ಕೊಳಂಗಿಲ್ಲ. ಏನು ಮಾಡಿ ಹೇಳಿ ನಾನು?
ಹಂಗೆ ಏನು ಮಾಡ್ಬೇಕು?
ಬಂದು ನನ್ನ ಹೊರಗೆ
ಅರ್ಬಿ ಹಾಕೊಳತಾನ. ಏನಾತ?
ದೇಕೈತೆ ಮಾಡೋದು ಹೆಂಗೆ ಮಾಡ್ತಾನ ಅವನು?
ಹೊಂಟಾನ.
ಯಾರು ಮಾತಾಡ್ತಾರ ಅವ್ರಿಗೆ ಹೊಳ್ಳಿ ಮಾತಾಡ್ತಾನ. ಫೋನ್ ಏನದಾನ,
ಅದಾನ.
ಎಷ್ಟು ಮಾತಾಡ್ತಾನ ಅವನು? ಹೊಲಸು ತಗೊಂಬಂದು ಅದೊಂದು ಹೆಣ್ಣಾಗಿದ್ರೆ ಚಿಂತಿದ್ರು ಇವ ನನಗೆ. ಚಿಂತಿನ ಬಿಟ್ಟು ಹೋದಂಗೆ ಆಕಿತ್ತು ನನಗೆ.
ನೀ ನೀ ಬಡ್ಕೋಬೇಕಿಲ್ಲ, ಹೆಣ್ಣಾಗ್ಬೇಕು ಹೆಣ್ಣಾಗ್ಬೇಕಂತ.
ಇವ ಇವ ಗಂಡು ಬೇಕಂತ ಯಾರು ಬಿಡ್ ಬಿಡ್ಕೊಂಡಿದ್ರು ಎಲ್ಲಾರ.
ಇನ್ನೊಂದು ಅರ್ಶಿ ಅರ್ಶಿ ಸಣ್ಣಗಿ ಅರ್ಶಿ ಕೆಳಗೆ ಇನ್ನೊಂದು ಚೋಟಿ ಅರ್ಶಿ ಬಂದಂದ್ರೆ ಚಲೋ ಆಕಿತ್ತದ.
ಇವು ಮೀನ ಮಾಡ್ಬೇಕಂದ್ರೆ ಅಮ್ಮ ಅನ್ನೋ ದವಾಖಾನೆ ಹೋದ್ರೆ ನಂಗೆ ಮೀನು ಪಲ್ಯ ಮಾಡ್ರಿವ ಅಂತಂದ್ರೆ ಅದಕ್ಕೆ ಅವ್ರಿಗೆ ಒಣ ಮೀನು ಪಲ್ಯ ಮಾಡಿಡ್ತೇನೆ ರೀ. ಪಲ್ಯ ನತ್ನಿ ಮೀನು ಅಂತಾರೆ ನೋಡ್ರಿ ಇವಕ್ಕೆ, ನತ್ನಿ ಅಂತಾರೆ ನೋಡ್ರಿಪ್ಪ ಇವಕ್ಕೆ.
ಇದಕ್ಕ ಒಂದೊಂದು ಮೀನಕ್ಕೆ ಒಂದೊಂದು ಹೆಸರುವ.
ಹ್ಞೂ ಹ್ಞೂ ನತ್ನಿ ಮೀನ ಇವು. ಅದ್ರ ಬಾಯಾಗ ಹತ್ತಕ್ಕೆ ಹೋಗ್ಬಿಡಾರಿಪ್ಪ ನೀನು, ಸುಮ್ಮನೆ ಕುಂದ್ರ ನೀನು.
ಬಗ್ ಬಗ್ ನೋಡತಾನ.
ಹೇಳ್ತಾನ ತಿಳಿದ ಗಿಡ ತಳಕ್ ಹೋಗ್ಬೇಡ್ರಿ ನನಗೆ ಅಂತಂದು.
ಜಲ್ದಿ ಹೊತ್ತು ಬಿಡ್ತಾವೇನಲ್ಲ ಮಮ್ಮಿ ಅವು?
ಹ್ಞೂ, ಬಂದ್ ಮಾಡ್ತೀನಿ ತಡಿ ಈಗ.
ಸೇಮ್ ಬೊಮ್ಮಿಲ್ ಪೈ ಪಲ್ಯ ಹೆಂಗೆ ಮಾಡ್ತಾರ ಹಂಗೆ.
ಎಲ್ಲ ಒಣ ಮೀನು ಪಲ್ಯ ಹಂಗೆ ಮಾಡೋದು ಇವನ್ನ.
ಸೇಮ.
ಹಾಂ, ಸೇಮ ಮಾಡದ. ಈಗ ಸ್ವಲ್ಪ ಬಿಸಿ ಇದ್ದಾಗ ನೀರು ಹಾಕಿಬಿಟ್ನಿ ಅಂದ್ರೆ ಲಘು ಮೆತ್ತ ಆಗ್ಬಿಡ್ತಾವೆ ಮೀನು.
ಹ್ಞೂ
ಯಾಕಂದ್ರೆ ಅಮ್ಮರಿಗೆ ಅವು ಇದಾಗಬಾರ್ದಲ್ಲ, ಹಲ್ಲಿ ಬರ್ಲಾರ್ದಂಗೆ ಆಗ್ಬಾರ್ದಲ್ಲ, ಅದಕ್ಕೆ ಸ್ವಲ್ಪ ಹಲ್ಲಿಗೆ ಜಲ್ದಿ ಬರ್ಬೇಕು ಅಂತ ಹೇಳಿದ್ರೆ ಬಿಸಿ ಇದ್ದಾಗ ನೀರು ಹಾಕಿಬಿಡ್ತೀನಿ ಮನ ಇವನ್ನ ಕಟ್ರ ಒಳಗೆ ತೆಗೆದು.
ಹ್ಞೂ.
ನಾನು ಒಂದು ಅರ್ಧ ಕಪ್ಪು ಕಾಫಿ ಮಾಡ್ಕೊಂಡ್ರಿ, ರೊಟ್ಟಿ ಮಾಡಿ ಮೀನು ಮೀನು ಪಲ್ಯ ನೋಡ್ಬೋದು ಅದನ್ನ ರೀ ಬಂದಿಟ್ಟ ನೀರು ಹೋತನ ಐತೆ ನೋಡು, ಮತ್ತೆ ಹೊತ್ತಿಗಿತ್ತೈತೆವ. ಇದನ್ನ ಸೀರೆ ಪ್ಯಾಕ್ ಮಾಡ್ಬೇಕನ ಈಗ ಇದನ್ನ? ಹ್ಞೂ, ಇದೊಂದು ಹೋತಂತ.
ಏ ನೀವು
ಅವ್ರಲಿದ್ದ ಕೆಲಸ ಆಕ್ರೈತೆ, ಹಗರ್ ಕೇಳಿಸ್ಕೊಳಂಗಿಲ್ಲ. ಇಲ್ಲ ಅಮ್ಮನೂ ತೋರ್ಸ್ಕೊಂಬಂದು ಮುಕ್ಕೊಂಡ್ರಿ ಇಂಜೆಕ್ಷನ್ ಮಾಡ್ತಾರಂತ್ರಿ ಎರಡು. ಬಿಸಿ ಬಿಸಿ ರೊಟ್ಟಿ ಮೀನು ಪಲ್ಯದೆಲ್ಲ ಹಚ್ಕೊಂಡು ಅಮ್ಮ ಹೊಚ್ಕೋಬೇಕಾಯ್ತಮ್ಮ ಕಾಲ ಮೇಲೆ ರೀ, ಹೊಚ್ಚಲೇನ್ರಿ?
ಹೊತ್ಕೊಂತಾನೆ ಬೇ, ಬೇಡ ಹೊತ್ಕೊಂತಾನೆ.
ಕೌದಿ ತೊಗೊಂಡಲ್ಲಲ್ರಿ ನೀವು?
ಕೌದಿ ಅಲ್ಲಿತ್ತ, ನಾ ಇದನ್ನ ತಗೊಂಡು.
ಕೊಡ್ತೀನಿ ತಡ, ಕೌದಿನ ಹೊಸ್ತೀನಿ ತಡ, ಗಾಯ್ಬಿಟ್ಟೈತ್ರಿ.
ಬ್ಯಾಡ ಬಿಡು ಬೇ.
ಸುಲ್ತಾನ್ ಊಟ ಮಾಡಿ ನಡಿ.
ಇಲ್ಲ ಮಮ್ಮಿ, ಒಂದು ಬಂದೆ.
ಊಟ ಮಾಡಿ ಬಂದಿಲ್ಲ, ಸ್ವಲ್ಪ ಉಂಡು ನಡಿ.
ಏ ಬೇಡ.
ಉಣ್ಣೋಗಪ್ಪ.
ಮೀನು ಪಲ್ಯದ ಐತೆ ನೋಡು. ಟೈಮ್ ಅಲ್ಲಿ ಐದು ಗಂಟೆ ಹಾಕ್ ಬಂತ್ರಿಪ್ಪ. ಹಾಗಾಗಿ ನಾವು ಈಗ ಅದಕ್ಕೆ ಇವನ್ನ ಒಯ್ಲಿಲ್ರಿ ಸೀರೆ, ಅವು ಒಜ್ಜಾಗ್ಬಿಟ್ಟವ್ರು ಎರಡು ರೊಳ ಹಾಕೋಬೇಕು ಈಗ ಅವನ್ನ. ಅಮ್ಮ ಅಂಗಡಿಗೆ ಹೋಗಿದ ಮೇಲೆ ಹೋದ್ರ ಆತಂತಂದು ಬಿಟ್ಟು ಕುಂತೀವ. ಇವಾಗ ಇಷ್ಟು ಸೀರೆ ಒಯ್ಬೇಕಮ್ಮ, ಎರಡರೊಳಗೆ ಹಾಕುವ ಅಂತ ಹೇಳಕತ್ತೀನಿ ರೀ.
ಹ್ಞೂ,
ಅದಕ್ಕಾಗಿ ಇನ್ನೂ ಅಲ್ಲೊಂದು ಎರಡು ಅದಾವ್ರಿ, ಎರಡರೊಳಗೆ ಹಾಕಿದ್ವಿ ಅಂತ ಹೇಳಿದ್ರೆ ಇಬ್ಬರು ಹಿಡ್ಕೊಂಡು ಹೋಗಕ್ಕೆ ಆಕೈತ್ರಿ.
ಹೌದು, ಯಾರಾಗ ಹಾಕಿದ್ರೆ ಚಲೋ ಆಗ್ತದೆ. ಹ್ಞೂ,
ಅವ್ರ ಅಪ್ಪಗೆ ಬಾ ಅಂದ್ರೆ ಬಂದ್ರೆ ಚಲೋ ರೀ, ಬರಂಗಿಲ್ಲ ರೀ ಅವರು, ಅವ್ರಿಗೂ ವಜ್ಜೆ ಆಕ್ಕವ್ರಿ ಅವು ಹೊತ್ಕೊಂಡು ಹೋಗಾಕ್ರಿ. ಏನಂದ್ರಮ್ಮ ಡಾಕ್ಟ್ರು ಇಂಜೆಕ್ಷನ್ ಮಾಡಿದ್ರಿ?
ಇಂಜೆಕ್ಷನ್ ಎರಡು ಇಂಜೆಕ್ಷನ್ ಖಾಯಂ ಎರಡು ಇಂಜೆಕ್ಷನ್ ಇಂಜೆಕ್ಷನ್ ಮಾಡಿ ಗುಳಿಗೆ ಕೊಟ್ಟರೆ ಎಂಥ ಕಡಿಮೆ ಅಂದ್ರೆ ಒಂದು ಸಾವಿರ ರೂಪಾಯಿ ನೋಡ್ವಾ ಕಟ್ಟಿಟ್ಟಿ ಬುತ್ತಿ.
ಹ್ಞೂ, ಕಾಯಂ ಎರಡು ಇಂಜೆಕ್ಷನ್ ರೀ. ಹೌದು ಹೌದು ರೀ, ಆಸ್ಪತ್ರೆ ಬೇಕು ಮಮ್ಮತ್ರಿ.
ಹ್ಞೂ, ಏನು ಬಗ ದವಾಖಾನಿಗೆ ಹೋಗ್ಲಿಕ್ರ ಆರಾಮಾಗಂಗಿಲ್ಲ, ಹೋದ್ರೆ ಹಿಂಗಾಕೈತಿ.
ಹ್ಞೂ, ಹೌದು ರೀ.
ಹಂಗವ ಜೀವ ಹೆಂಗೆ ಸಣ್ಣ ಆಕಾವ ಅನ್ನೋದು ಗೊತ್ತಿಲ್ಲ.
ಇನ್ನೊಂದಿಷ್ಟು ಅದಾವ್ರಿಪ್ಪ ಫ್ರೆಂಡ್ಸ, ಸೀರೆ ಪಟ ಪಟ ಅಂತ ಅಂದು ತೊಗೊಂಬಿಡ್ರಿ. ನಂದು ಎಷ್ಟು ಉಳ್ದಾವ ನೋಡ್ರಿ. ನಿನ್ನೆ ಸೀರೆ ಇನ್ನೂ ಸ್ವಲ್ಪ ಉಳ್ದಮ್ಮ, ಖಾಲಿ ಆದ್ರು.
ಹ್ಞೂ, ಚಲೋ ಆತು ಬಿಡು, ಭಾಳ ಚಂದ ಇದ್ದು ಬೇ.
ಹ್ಞೂ, ಮಸ್ತ್ ಇದ್ರಿ.
ಇವು ಚಂದ ಚಂದ ಅದಾವ ಬೇ. ಇಲ್ಲ ಮೈಸೂರು ಸಿಲ್ಕ್ ಹೆಂಗೈತೆ ನೋಡಿದು, ಇಲಿ ಇದು ಮೈಸೂರು ಸಿಲ್ಕ್
ಹೌದು ರೀ. ಹ್ಞೂ, ಇವು ಡೆಲಿವರಿ ನೋಡ್ರಿ.
ಡೆಲಿವರಿ ಮಸ್ತ್ ಅದಾವ ಬಿಡು ಸೀರೆ.
ಅಮ್ಮ ಅಂಗಡಿಗೆ ಹೋದ್ರಿ ಈಗ. ಆರಿಪ್ಪ ಒಂದು ಚೀಲ ತೊಗೊಂಡ್ಲು, ನಂಗೊಂದು ಬ್ಯಾಗ್ ತುಂಬಿಟ್ಟಾಡ್ರಿ ಇಲ್ಲಿ. ಈ ಮನೆ ಒಳಗೂ ಯಾರೆಲ್ಲ ಪರ್ದೆ ಎಳ್ದು ಹೋಗ್ಬೇಕ್ರಿ ಈಗ ನಾವು. ಅರ್ಶಿನ ಬರ್ಲಿಲ್ಲ, ಅರ್ಶಿಯ ಬರ್ತಾ ಅಂತ ನೋಡ್ರಿ ಮತ್ತೆ ನಮಗೆ ಟೈಮ್ ಆಗ್ಬಿಡೈತ್ರಿ. ನಿನ್ನೆ ಹಾಕಿ ಬಂದಿಲ್ಲ. ಪರ್ದೆ ಹೇಳಿಲ್ಲ ಅದನ್ನ, ಪರ್ದೆ ಹೇಳಿಲ್ಲ. ದಾದಾಜಿನೇ ಇಲ್ಲ, ಬರ್ಲಿಲ್ಲ ನೋಡವ್ರು. ಗುಲಾಬಿ ಬಿಟ್ಟದಲ್ಲ, ಇಟ್ಕೋಬೇಕಿಲ್ಲ.
ಕೊರಿಯರ್ ಆಫೀಸ್ ಬಂದು ಹೋಗಾಕತ್ತೀರಿ. ಮೇನ್ ರೋಡ್ ಆಗತ್ತಲ್ರಿ ಇದು, ಗದ್ಲ ಬಾಳ್ರಿ ಗಾಡಿದ. ಸರಿ ನೋಡ್ರಿ. ಹ್ಮ್ ಇಲ್ಲಿ ನೋಡ್ರಿ ವಿಠೋಬ ಗುಡಿ, ವಿಠಲ್ ಗುಡಿ ಅಲ್ಲ ಅದು. ಹಾ, ಎಷ್ಟು ಚಂದ ಮಾಡ್ಯಾರ. ಇದೈತಂತ್ರಿ ಅದು ಕಾರ್ಯಕ್ರಮ, ಏನೋ ಉತ್ಸವ ಐತಿ, ಉತ್ಸವ. ಅಲ್ಲಿ ಹೋಗಿ ಬಂದಿವ್ರಿಪ್ಪ ಕೊರಿಯರ್ ಆಫೀಸಿಗೆ ರೀ. ನಮ್ಮ ಮನೆಯವ್ರು ಆತು, ನನ್ನ ಮಗ ಆತು, ನಾವು ಕಷ್ಟಪಡೋದನ್ನು ನೋಡೋದೇ ಇಲ್ಲ ರೀ ಅವರು. ಅವ್ರಿಗೆ ಏನು ಇದನ್ನೇ ಇಲ್ಲ ರೀ ಅವ್ರಿಬ್ಬರಿಗೂ. ಸ್ವಲ್ಪ ಬರ್ರಿ ಅಂತ ಹೇಳಿದ್ರೆ ಬರಲಿಲ್ಲ. ಎಷ್ಟು ವಜ್ಜೆ ಆತು ಗೊತ್ತೇನು ನನಗೆ. ಅಲ್ಲಿ ಗಾಡಿ ಒಂದು ಜಗ್ಗ ಓಡಾಡ್ತಾವ್ರಿ, ಅದು ದಾಟಬೇಕು ಅಂತ ಹೇಳಿದ್ರೆ ಅಷ್ಟು ತ್ರಾಸ ಆಗುತ್ತೆ ನಮ್ಗೆ. ಸ್ವಲ್ಪ ಹೊತ್ತು ಬರ್ರಿಪ್ಪ, ಆ ಕಡೆ ದಾಟಿಸ್ ಬರೋದಂತ್ರಿ ಅಂತ ಹೇಳಿದ್ರೆ ಬರಲಿಲ್ಲ.
ಅಯ್ಯೋ ಅಯ್ಯೋ तुम्ही ಗೋಂಕು
ಇಲ್ಲ ರೀಪ, ಅಲ್ಲಿ ಓದ್ಸಾಕತ್ಯ ಅರ್ಶಿಯ ಓದಾಕತ್ತಿಮ್ಮ?
तुम्ही ಗೋಂಕು ಪಿಲ್ಯಾಂಕ ಕಿನ್ಸತಿ
ಹ್ಞೂ ಬಂದು ನಾನು ಅಷ್ಟು ಕಸ ಹೊಡೆದಿರಿ, ಬಾಂಡೆ ಹಾಕಿಟ್ಟೀನಿ. ಇವು ಅರಿವಿ ಯಾಕೋ ಗಂಟ್ಲೊಂದು ಗೊಸ ಗೊಸ ಅನ್ನತೈತ್ರಿ. ಅರ್ವಿ ತೊಳಿಬೇಕ್ರಿ ನಾ ಈಗ. ಅರ್ವಿ ತೊಳಿಬೇಕಂದ್ರೆ ಗಂಟ್ಲು ಗೊಸ ಗೊಸ ಅನ್ನಕತ್ತಲ್ಲ ರೀಪ. ಅರ್ವಿ ತೊಳಿಬೇಕಂದ್ರೆ ಅಂದ್ರೆ ಗಂಟ್ಲು ಗೊಸ ಗೊಸ ಅನ್ನಕತ್ತ.
ಹಂಗ ಆಕೇತದ, ಹಂಗ ಆಕೇತದ.
ಹಾಂ ಹೌದಾ? ಇವತ್ತು ಅರ್ವಿ ತೊಳಿಬೇಕಂದ್ರೆ ಗಂಟ್ಲು ಗೊಸ ಗೊಸ ಅನ್ನತ್ ನೋಡುವ. ಯಾಕೆ ಏನು ನಮ್ಮ ಅರ್ಶಿನ ಬಾಂಡೆ ಕಾಯಕತ್ತಾವ ಇಲ್ಲಿ. ಬರ್ಕೋ ಅರ್ಶಿ, ಅರ್ಶಿ ಬರ್ಕೊಂಡ್ ಮೇಲೆ ತಿಕ್ಕೊಂತೆ ಅಮ್ಮ. ನಾನು ಅರ್ವಿ ತೊಳೆದಿರುವಷ್ಟು ಇವೆಲ್ಲ ಸೀರೆ ಇನ್ನೂ ಫೋಟೋ ಕಳಿಸ್ರಿ, ವಿಡಿಯೋ ಕಳಿಸ್ರಿ ಅಂತ ಹೇಳತ್ತಾರ. ಅವು ಕಳಿಸಲ್ರಕ್ರಿ ಇವ್ರ.
ಹಾ
ಚಾ ಅರಿಪ, ನಾ ಚಾ ಕೊಟ್ಟು ಬರ್ತೀನಿ. ಇದು ಮಾಡ್ಬೇಕು ನೋಡಿ, ಮನೆ ಬಟ್ಟೆ ತೊಳ್ದಾಕ್ಬೇಕು, ಇವು ಒಣಾಕ್ಬೇಕು ನೋಡು.
ಹೋಗವ್ವ,
ಹ್ಞೂ ಟೈಮ್ ಅದು. ಚಾರ ಕೊಟ್ಟು ಬಂದು ಒಣಾಕ್ ತಗೊಂಗಾರ ಅದಿಲ್ಲ.
ನಾನು ಅಡಿಗೆ ಮಾಡ್ತೇನೆ.
ಹ್ಞೂ
ಅಡಿಗೆ ಈಗ ಈಗ ಏಳು ಆಗೈತನ, ಆಮೇಲೆ ಮಾಡ್ತೇನೆ ಏಳುವರೆ ಹಂಗೆ.
ನೋಡು, ಉಣ್ಣಾಕ ಇನ್ನೊಂದು ಐದು ನಿಮಿಷ ಮುಂಚೆಕ್ಕಿದ್ದ ಮಾಡಂತು.
ಬಿಸಿ ಬಿಸಿ ತಿನ್ಬೇಕು ಇವತ್ತು ನೋಡಿ ಎಷ್ಟು ಮಜಾ ಅನ್ಸ್.
ಅದ ಇನ್ನೊಂದು ಐದು ನಿಮಿಷ ಇದ್ದಾಗ ಮಾಡಂತಂತೆ ಅವ.
ಓಕೆ.
ಹಾಂ, ನಿಂದು ಸನಿ ಹೋಮ್ವರ್ಕ
ಹೋಮ್ವರ್ಕ್ ಐತ್ ಬಿಡಮಿ. ಅಂದ್ರೆ ಹೋಮ್ವರ್ಕ್ ಅಂದ್ರೆ ಹೋಮ್ವರ್ಕ್ ಕೊಟ್ಟಿರೋದಿಲ್ಲ, ಫೇರ್ಸ್ ಬರೆಯವು ಅವ ಐತಿ.
ಮಾಡ್ಬೇಕ ಇನ್ನು? ಹಾಂ, ಅಯ್ಯೋ ಐಕಿ ಏನು ನೀವು ಬರೀ ಹಗಲೇ ಇರ್ತದೆ ಬರೀ ಬರೆಯೋದ ಬರೆದ ಓದೋದು ಯಾವಾಗ ಏನು? ಬರ್ಕಳ್ದ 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 ಮುಗಿಯವಲ್ ತೆಕ್ಕಿದ ಅದು. ಇದು ನೋಡಲ್ಲ ಮ್ಯಾಲ ತಗೊಂಬಿಟ್ಟ. ಏನದು?
ಫೇರ್ ಬಿಡಮಿ ಇದು.
ಅದು ಪೇ ಅದು ಅಷ್ಟು ಬರೆಯೋದನ ಅದನ್ನ? ಅದನ್ನ ಓದ್ಬೇಕು ಯಾವಾಗ?
ಮತ್ತು ಇಷ್ಟೆಲ್ಲ ಬರೇ ಹಿಡ್ಕೊಂಡು ನಾವು ಓದೋದು ಯಾವಾಗ ಮಾಡ್ರಿ?
ಅಯ್ಯಯ್ಯ, ಬಂದ್ ನೋಡ್ರಿ ನಮ್ಮ ತಮ್ಮನ. ಗರಂ ಹಾಕೈತ್ ಬಿಡು ಕಿವಿಗೆ ಅದೆಲ್ಲ. ಆ ಇದು ಇನ್ಸ್ಟಾಗ್ರಾಮ್ ಒಳಗೆ ಏನು ಫುಲ್ ಟ್ರೆಂಡ್ ಐತಲ್ಲ ಅದು. ಅದನ್ನ ಹಂಗೆ ಹಿಂಗೆ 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 ಮಾಡಿ ದೊಡ್ಡ ದೊಡ್ಡ ಹಾಕೊಂಡಾರ ಅದನ್ನ.
ಬುರ್ಕದ ಮೇಲೆ ಹಾಕೊಂಡ್ ಹೋಗ್ತಾರ ಅವ್ರು.
ಹ್ಞೂ, ಹಾಕೊಂಡ್ ಹಾಕಿರ್ತಾರ. ನಮ್ಮ ತಮ್ಮನ್ನ ತಮ್ಮನ್ನ ನೀನು ಮಾಡ್ಬೇಕಿಲ್ಲ.
ಹ್ಞೂ, ಆಕಿನ ಹಂಗೆ ಮಾಡ್ತಾ ಅಂತ ಕೇಳ್ತಾ ಒಟ್ಟ ಅದಿಲ್ಲ. ಅಮ್ಮ ಬಂದಾರನ ಅಲ್ಲಿ ಕೆಳಗೆ?
ಹಾ ಮೇಡಮ್, ಅವರೆಲ್ಲರೂ ಬಂದಾರ.
ಪಪ್ಪುವರು.
ಪುವರ್, ಹಾ ಮಮ್ಮಿ, ನಾನು, ತಮ್ಮಣ್ಣ ಬಂದಿದ್ವಿ.
ಹ್ಞೂ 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 ಹ್ಞೂ
ಅವರೆಲ್ಲ ಹೋಗ್ಯಾರ, ನಾ ಇಲ್ಲೇ ಹಂಗ ಬಂದೆ.
ಹ್ಞೂ ಚಲೋ ಆಯ್ತು ಬಿಡು. ಇವು ಅಷ್ಟು ಬರೆಯೋದನ್ನ ಈಗಿದು ನಾ ಬುಕ್ ಅಂತ ಮಾಡೀನಿ ಅದು.
Kannada L B A, L B A ಎಲ್ಲ ಕ್ವಶನ್ ಆನ್ಸರ್ ಇದ್ರೊಳಗಿಂದ ಎಕ್ಸಾಮಿಗೆ ಬೀಳ್ತೈತಿ.
question ಆನ್ಸರ್ನದು ಏನದು?
ಅಂದ್ರೆ ಈ ಬುಕ್ ಪರ್ಫೆಕ್ಟ್ ಆದ್ರೆ ಸ್ಕೋರ್ ತೆಗಿಬೋದು.
ಹ್ಞೂ, ಚಂದ. <laughs>
दूसरा ने कच
ಎಷ್ಟು ತಾ ತಾಯಿಗಳು ಇದು ಮಾಡಾಕತ್ತಾರ ನೋಡ್ರಿ ಇವ್ರು ಕುತ್ಕೊಂಡ್ರಿ.
ಮುಜೆ ಸಾಕಳಿತರ ಬಿಡಮಿ.
ಆ ನಾವು ಮಾಡ್ದನ ಇವ್ರಿಗೆ ನಿರ್ವಹ ಇಲ್ಲ ನಮ್ದ, ಮತ್ತ ಹಂಗೆ ಹೇಳ್ತೀರ ನೀವು? ಈಗ ಒಂಥರ ಹೇಳಾಕತ್ತಾಳ್ರಿ, ಆಯ್ಕೆ ಒಂಥರ ಹೇಳಾಕತ್ತ.
ಡೈಲಿ ಆಗೋದು ಇನ್ಸಿಡೆಂಟ್ ಇದು ಮನ್ಯಾಗ.
ಏನಂತಾರಿಪ್ಪ ಇವ್ರದ್ದು?
ಹಾ, ಆಕ ನೀವು ಎದ್ದು ಬಂದು ಆಗಸ್ತೀರಂತ, ಹಂಗ ಮಾಡ್ಬಾರ್ದಂತ.
ಏನಂತ?
ಇವ್ರವ್ವ ತಲಿ ಈಕಿ ತಲಿ ಮ್ಯಾಗ ಹಾಕಸ್ತಾಳಂತ.
ಬೆಳಗ್ಗೆ
ಆ ಅಂತೇಳಿ.
ಸುಮ್ಮನ ತಲೆ ಮ್ಯಾಗ ಹಾಕಸ್ತಾ ಅಂತ್ರಿ ಸಾನ್ಯನ್ ತಲೆ ಮೇಲೆ.
ಏ ಭಾಷೆ ತರ ಮಾಡಿದ್ಲು ಚಾಲೂನ.
ಆ
ನಮಗಂತ ಎಷ್ಟು ಸಿಟ್ಟು ಬರ್ತೈತೆ ಹೇಳ, ಅದು ಆಕಳಿಸೋದ್ ನೋಡ್ಬಿಟ್ರೆ.
ಅರ್ಶಿ ಹೆಂಗ್ ಮಾಡ್ತಾರಿಪ್ಪ ಬೆಳಿಗ್ಗೆ?
ಅರ್ಶಿಯ ಅರ್ಶಿಯನ್ ನೆತ್ತಿ ಪಿತ್ತ ಐತಿ, ನೆತ್ತಿಗೆ ಇರ್ತೈತಿ.
ಏನಂತಾಳ ಅರ್ಶಿಯ?
ಮೊದಲ್ ಮಕ್ಕೋಗವ ನೀನು, ಆಮೇಲೆ ತಲಿ ಬಾಚಂತಿ. ಆಕಸದ್ ಬಿಡ್ಬೇಕು ತಲಿ, ಮೊದಲು ಮಕ್ಕೋಬೇಕು ಅಂತಾಳೆ.
ಮಕ್ಕೋ ಮಕ್ಕೋ ಆಕಿ ಕಣಗ ಪಿತ್ ನೆತ್ತಿಗೆ ಏರ್ಬಿಡ್ತೈತ್ರಿ ಈಕಿಗೆ ಅರ್ಶಿಯಾಗ. ನಾವೊಂದ್
ಶಾಲ್ಯಾಗ ಹಂಗ ಮಾಡ್ತಾಳ ಬಿಡಬೇಕಿ.
ಹ್ಮ್
ಟೀಚರ್ ಟೀಚರ್ಗೆ ಸ್ವಿಚ್ ಆಫ್ ಮಾಡ್ತಾಳ.
ಆಚೆ ಕಡೆ ಈಚೆ ಕಡೆ ಕುಂತ್ರ ಎರಡು ಬಿಡ್ಬೇಕು ಕಪಾಳಿಗೆ.
ಅಯ್ಯೋ, ನಾವ ಕುಂತೇವ್, ನಾವು ಏನೋ ಸ್ವಲ್ಪ ಹುಮ್ಮಸ್ ಕೊಡ್ತೀವಿ, ಇದ್ ಮಾಡಿನೂ ಇದ್ ಮಾಡಕ್ಕೆ.
ಹ್ಮ್ ಹಂಗ ಮಾಡ ಹಂಗ ಮಾಡ ಅಂತಂದ. ಹೌದ್ ಮತ್ತ ಶಾನ್ಯಾರ ನೋಡಿ ನೀವು.
ಅಯ್ಯೋ, ಅವ್ರು ಇಷ್ಟೋ ತನಕ ಕುಂತಿರ್ತಾರ ಬಿಡುಮಿ. ಸ್ವಲ್ಪ ಯಾರಾದ್ರೂ ಮಾತಾಡಕಂತ ತಿಳ್ಕೊ, ಅವ್ರಗ ಬಂದ್ ಹೊಡಿತಾರ. ಇಷ್ಟೋ ತನಕ ಮಾತಾಡಿದ್ದೆಲ್ಲ ಬೆಸ್ಟ್. ಯಾರ್ ಈಗ ಮಾತಾಡಿರ್ತಾರ ಅವ್ರಗ ಹೊಡಿತಿರ್ತಾರ. ಅದಕ್ಕೆಲ್ಲ ಚೀರಾಡಕ ಬಿಡ್ತಾರ.
ಅಯ್ಯೋ, ಹಂಗೆ ಮಾಡಬಾರ್ದು. ಹಂಗೆ ಮಾಡ್ಲಾರ್ದಂಗೆ ಸುಮ್ಮನೆ ನಿಧಾನದಿಂದ ಕುಂದ್ರಬೇಕು, ಓದ್ಕೋಬೇಕು, ಬರ್ಕೋಬೇಕು. ಟೈಮ್ ಸಿಕ್ತಂದ್ರೆ ಓದ್ಕೊಳ್ಳೋದು, ಟೈಮ್ ಸಿಕ್ತ ಓದ್ಕೋಬೇಕು. ಆವಾಜ್ ಮಾಡ್ಕೊತ ಕುಂದ್ರದಲ್ಲ. ಈಕಿದ ಅರ್ಶಿಯನ್ ಬರೇ ಕಂಪ್ಲೇಂಟ್ ಅದ ಇರೋದು ಶಾಲೆ ಒಳಗೆ, ಭಾಳ ಮಾತಾಡ್ತಾಳ ಅನ್ನೋದು.
ನಾನ್ತೂ ಶಾಲೆ ಜಾಸ್ತಿ ಮಾತಾಡೋದಿಲ್ಲ.
ನಿಂದು ಹೇಳಿಲ್ಲ, ಆಕಿದು ಹೇಳ್ಯಾರ. ಅರ್ಶಿ ಅಂತ ಬರೇ ಮಾತಾಡ್ತಾಳ ಆಕಿ ಅಂತಂದು. ಇಲ್ಲಿ ನೋಡಿದ್ರೆ ವಿಡಿಯೋದೊಳಗೆ ನೋಡಿದ್ರೆ ಒಂದು ತಟಕ್ ಮಾತಾಡ. ಅರ್ಶಿಯ ಭಾಳ ಸೈಲೆಂಟ್, ಅರ್ಶಿಯ ಭಾಳ ಸೈಲೆಂಟ್.
ಅರ್ಷ ಅವತಾರ ಒಮ್ಮೆ ನಮ್ಮ ಸಮಾಜ ಟೀಚರ್ ಕಡೆ ಕೇಳ್ಬೇಡ, ಹಂಗ ಮುದ್ದು ಅವಳ ಎಲ್ಲ ಬಾಯಾಗಿಂತ ಉದುರ್ತಿರ್ತಾರ ಅರ್ಷ.
ಹಾಂ, ಅರ್ಶಿ ಅನ್ವಾ? ಹ್ಞೂ, ಸೈಲೆಂಟ್ ಅಂತ ಹುಡುಗಿ ಪಾಪ ಭಾಳ ನನ್ನ ಫ್ರೆಂಡ್ಸ್.
ಮತ್ತಿಕಿ ನಮ್ಮ ಸಮಾಜ ಟೀಚರ್ಗೆ ಚಿಕನ್ ರೆಸಿಪಿ ಹೇಳ್ಕೊಟ್ಟ.
ನಿಮ್ಗೊಂದ್ಸಲ
ಹೌದಾ? Chicken recipe.
ಅವ್ರೇನ ಅವ್ರ ಗಂಡಗೇನ ಚಿಕನ್ ಅಂದ್ರ ಭಾಳ ಇಷ್ಟ ಅಂತ.
ಹ್ಞೂ
ಅವ್ರು ತಿನ್ನೋದಿಲ್ಲ ನಮ್ಮ ಟೀಚರ್. ಅವ್ರಿಗೆ ಮಾಡ್ಕೊಡುವಾಗ ಅದ್ರಾಗೇನ ಉಪ್ಪು ಅರ್ಶಿನ ಅದಷ್ಟೇ ಹಾಕಿ ಕುದಿಸ್ಕೊಟ್ಟಿದ್ರಂತ. ನಾನ್ ಕೇಳ್ದವ್ರು ಇನ್ನೂ ತಿನ್ನತಾರೇನ್ ಚಿಕನ್ ತಿನ್ನೋದ್ ಬಿಟ್ಟ.
ನೀ ಕೇಳಿದೇನ?
ಅವ್ರು ನಗಾಕತ್ಬಿಟ್ಟಿದ್ರು.
ಅಮ್ಮಿ ಮಿಂತಿ
ಮತ್ತೆ ಈಕಿ ಅರ್ಶಿ ಎಲ್ಲ ರೆಸಿಪಿ ಹೇಳಿದ್ಲು.
ಹಾಂ, ಏನು ಮಾದ?
ಮಿಂತಿ
ಹಾಂ, ಬಗಾರ್ಸ್ಬಿಡು.
ಸಾಕಾ?
ಒಂದೆರಡು ಬೆಳೆ ಹಾಕಿ ಬಗಾರ್ಸ್ಬಿಡು ಹೊಲತ್ತ. ಅಮ್ಮಗೆ ಮೆಂತೆ ಮೆಂತೆ ಬ್ಯಾಳೆ ಬೆಳೆ ನೀವು ತಿನ್ನೋಂತೇನ್ರಿ.
ವಾ ಹಂಗ್ಯಾಕ?
ಹ್ಞೂ, ಮತ್ತೆ ಹಂಗೆ ಮಾಡಿರಿ, ಮತ್ತೆ ಏನು ಮಾಡ್ತೀರಿ? ಸಾರು ಮಾಡ್ದೇನಿ ಈಗ.
ಹ್ಞೂ ಆಗಲ್ಲ,
ರೊಟ್ಟಿ ಒಗ್ಗರಣೆ ಹಾಕ್ಬಿಡುವ ಒಂದೆರಡು. ನಾ ರೊಟ್ಟಿ ಮಾಡೋಕ್ಕಾಗಂಗಿಲ್ಲ ಈಗ, ನಾನು ಮಧ್ಯಾಹ್ನ ನಿಂತು ನಿಂತು ಸಾಕಾಗೈತೆ.
ಇರ್ಲಿ ಬಿಡು, ರೊಟ್ಟಿ ಬೇಡ.
ಒಂದು ನಾಲ್ಕು ಒಗ್ಗರಣೆ ಹಾಕಿಬಿಡು, ಉಣಂತೆಂತೀರಿ ಉಣ್ತೀರಲ್ಲ ನೀವು, ಹಬ್ಬನ ಉಣ್ತಾರ ಮೆತ್ತಗಾದು ಅಂದ್ರೆ.
ವಾ ಈಗ ಅದನ್ನ ಎಲ್ಲ ಯಾರು
ಹ್ಞೂ, ನಾ ಹೆಚ್ಚು ಕೊಡ್ತೀನಿ ಕೊಡು ನನಗೆ.
ತಗೋಬಾ, ಎಲ್ಲ ಅಲ್ಲೇ ಕೊಡಕ್ಕಾಗಲ್ಲ.
ಏನಾರಿಪ್ಪ ಇವತ್ತು ಭಾಳ ಸುಸ್ತಾತ, ಅದನ್ನು ಹೊತ್ಕೊಂಡು ಹೋಗಿ ನನ್ನ ಚೀಲಾನ.
ಮತ್ತು ನಾ ಏನು
ನಿಮ್ಮ ಅಪ್ಪಾಗ ಹೇಳಿದೆ ನೋಡಿ ನಾನು ಬರ್ರಿ ಅಂತ, ಸ್ವಲ್ಪ ಕರುಣೆ ಐತೆ ಅವ್ರಿಗೆ. ಹೆಂಗೆ ಮಾಡಿದ್ರು ನೋಡು, ಬರ್ರಿ ಒಂದು ಸ್ವಲ್ಪ ಹೊತ್ಕೊಂಬರ್ರಿ ಅಂದ್ರೆ ಏ ಅನ್ಕಂತ ಹೋದ್ರು.
ಮತ್ತು ನಮಗೆ ಬೇಕಾಗಿತ್ತಲ್ಲ ಅದು.
ಹ್ಞೂ, ಬರಲಿಲ್ಲ. ಸ್ವಲ್ಪನೇ ಹೆಲ್ಪ್ ಆಗಿ ಇಷ್ಟೆಲ್ಲ ಬಡ್ದಾಡ್ತೀವಿ ನಾವು ಅಂತದ ಸ್ವಲ್ಪ ಹೆಲ್ಪ್ ಆಗ್ಬೇಕು ಅನ್ನೋದಿಲ್ಲ. ಏನು ಮಾಡ್ಬೇಕು ಹೇಳು. ನಾವು ನಿನ್ನ ಹಾಕಿಸಂಥ ಸೀರೆ ಒಳಗೆ ನೋಡ್ರಿ, ಇಷ್ಟ ಇಷ್ಟು ಸೀರೆ ಉಳ್ದು ನೋಡ್ರಿ. ಇದು ಒಂದು ಐತ್ರಿ, ಇದು ಭಾಳ ಚೆನ್ನಾಗೈತೆ ನೋಡ್ರಿ. ಇದು ಕಲರ್ ಎಷ್ಟು ಚೆನ್ನಾಗೈತೆ ಇದು.
ಸೂಪರ್ ಐತಿ.
ಹಾಂ, ನಿಧಿ ಬಾರ್ಡ್ರ್ ಬಂದೈತಿ. ಮತ್ತು ಇದು ಹಸಿರ್ದು ಒಂದು ಐತೆ ನೋಡ್ರಿ, ಬೆಳ್ ಬೆಳಿದ್ರಿ ಪಿಂಕ್ ಇದು ಬಂತ್ರಿ. ಇದಕ್ಕೆ ಬಾರ್ಡ್ರ್ ಕೆಂಪು ಪಿಂಕ್ ಬ್ಲೌಸ್ ಬರತ್ರಿ ಅದ್ರಾಗ.
ಎಲ್ಲ ಸಕ್ಕು ಮಿನಿ ಕಿಚನ್ ಒಳಗೆ ಬಿಚ್ಚಿ ಬಿಚ್ಚಿ ತೋರಿಸ್ತಿದ್ದೈತ್ರಿ.
ಹ್ಞೂ, ಇದೈತೆ ನೋಡ್ರಿ, ಇದು ಒಂದು ಉಳೀತು. ಮತ್ತು ಇದು ಒಬ್ರು ಬೇಕಂತ ಯಾರು ಅಂದ್ರೆ ಇದನ್ನ ಬಿಚ್ಚಿ ತೋರಿಸಿದ್ವಲ್ರಿ, ಇದ್ರೊಳಗೆ ಇದು ಬೇಕಂತ ಯಾರು, ಪಿಂಕ್ ಬೇಕಂತ ಯಾರಿ.
ಹ್ಞೂ
ನಾಳೆ ಅಡ್ರೆಸ್ ಅದಕ್ಕೆ ಕಳ್ಸಿ ಅಂತ ಯಾರು. ಇದನ್ನ ಇದು ಇದನ್ನ ಕಳಿಸ್ಬೇಕಾಯ್ತು. ಇದನ್ನ ಅವ್ರು ಬೇಕಂತ ಹೇಳಿದ್ರು, ಏನು ಹೇಳಲೇ ಇಲ್ಲಲ್ಲ ಮೇಡಮ್.
ಕಳಿಸ್ತೇನೆ ಕಳಿಸ್ತೇನೆ ಅಂದಾರ.
ಅವ್ರು ಬೇಕಂತ ಹೇಳಿದ್ರು ನೋಡ್ರಿ, ಕಳ್ಸಿ. ಅಂಥದ್ರೊಳಗೆ ಇದೊಂದು ಕಲರ್ ಐತೆ ನೋಡ್ರಿ. ಇದು ಎಷ್ಟು ಚೆನ್ನಾಗೈತೆ ನೋಡ್ರಿ ಕಲರ್.
ಇದು ಇದ್ರೊಳಗೆ ರೀ ಎಲ್ಲ ಅವು ಖುಲ್ಲಾ ಮಾಡಿ ಇಟ್ಟು ಒಂದು ಎರಡು ಮೂರು ಸೀರೆ.
ಹ್ಞೂ ಹಾಂ, ಇದೈತೆ ನೋಡ್ರಿ, ಇದು ಒಂದು ಐತೆ ಅದ್ರಾಗ.
ಹ್ಞೂ ಎಲ್ಲ ಸೇಮ್ ಸೇಮ್ ತೊಗೊಂಬಂದ್ಬಿಟ್ರದು ಕಲರ್.
ಹ್ಞೂ ಹ್ಞೂ ಚಂದ ಕಾಣ.
ಆಮೇಲೆ ಇಂಗ್ಲೀಷ್ ಕಲರ್ ಒಳಗೆ ಇದೊಂದು ಐತ್ರಿ.
ಹ್ಞೂ,
ಇದ್ರ ಇದು ಜಾಸ್ತಿ ಎಲ್ಲರೂ ಇಷ್ಟಪಡತ್ತಾರ, ಆದ್ರೆ ನಮ್ಮ ಮಂದಿ ಉಡಲ್ಲಲ್ರಿ ನಾವಿಲ್ಲ
ಇವು ಖಾಲಿ ಆದವನಮ್ಮ ಇವು ಸೀರೆ ಇವು
ಅವು. ಹ್ಞೂ ಇಲ್ಲೊಂದು ಐತಿ.
ಎರಡ ಉಳ್ದವ ನಿಮ್ಗೆ?
ಹಾಂ
ಹೌದನ, ಭಾರಿ ಕ್ವಾಲಿಟಿ ಸೀರೆ ಅದ ನೋಡ್ರಿ ಇವು. ಮಸ್ತ್ ಅದ ರೀ.
ಮಸ್ತ್ ಎಲ್ಲ ಸೇರ್ಲಿ ಸೇಲ್ ಅದು ರೀ ಅವು.
ಹೌದಾ ನೋಡ್ರಿ, ಇನ್ನೆರಡ ಉಳ್ದ ನೋಡ್ರಿ.
ಇದು ನೋಡ್ರಿ ಎಷ್ಟು ಸ್ಮೂತ್ ಅಂದ್ರೆ ಸ್ಮೂತ್ ಐತಿ, ಫುಲ್ ಚಲೋ ಐತಿ ಜರಿ ವರ್ಕ್.
ಮತ್ತೆ ಇಲ್ಲೊಂದು ಐತಿ ನೋಡ್ರಿ, ಇದು ಬಿಚ್ಚೇ ಇಲ್ಲ ತಡ್ರಿ ನೋಡ.
ಚಂದ ಐತಲ್ಲ ಅದು ಹಸಿರು ಬಾರ್ಡ್ರ್ ಕಾಂಬಿನೇಷನ್.
ಹ್ಞೂ, ನೋಡ್ರಿ ಇದು ರೀ. ವಾವ್, ಎಷ್ಟು ಚಂದ ನೋಡ್ರಿ ಇದು ಕ್ರೀಮ್ ಕಲರ್ ಸೀರೆ.
ಹ್ಞೂ
ಇದು ಬ್ಲೌಸ್ ನೋಡ್ರಿ, ಇದು ಸೂಪರ್ ಐತಿ ನೋಡ್ರಿ ಬ್ಲೌಸ್.
ಕಾಂಬಿನೇಷನ್ ಸೂಪರ್ ಆಕೈತೆ ನೋಡಿ ಇದ್ರದ್ದು, ಮಸ್ತ್ ಐತಿ.
ಹ್ಞೂ,
ಆಮೇಲೆ ಎಲ್ಲರೂ ಅದು ಚಾಕ್ಲೇಟಿ ಕಲರ್ ಕೇಳತ್ತಿದ್ರಲ್ರಿ, ಅದು ಮತ್ತೆ ಬಂದಿತ್ತು ನೋಡ್ರಿ ಇಲ್ಲಿ. ಅದು ನೋಡ್ರಿ ಇಲ್ಲಿ ಚಾಕ್ಲೇಟಿ ಕಲರ್ ಇದೊಂದು ಐತ್ರಿ.
ಇಷ್ಟ ಉಳ್ದವ್ರಿ, ಇನ್ನು ಎಷ್ಟು ಅದ ನೋಡ್ರಿ, ಒಂದು ಇನ್ನೊಂದು ಒಂದು ಹತ್ತು ಹನ್ನೆರಡು ಅಷ್ಟ ಉಳ್ದವ್ರಿ ಸೀರೆ.
ಇವು ಅದಾವ್ರಿ ರೇಷ್ಮೆ ಸೀರೆ.
ಚಾಲೆಂಜ್ ಆಗತ್ತಂತ.
ಮತ್ತೆ ಇಲ್ಲಿ ಅದ ನೋಡಿ, ಇವು ಭಾಳ ಚಂದ ನೋಡ್ರಿಪ್ಪ ಸೀರೆ.
ಸ್ವಲ್ಪ.
ಹ್ಞೂ
ಇಲ್ಲದ ನೋಡ್ರಿ ಇದು
ಹಾಂ
ನೀಲಿ ಸೀರೆ ನೋಡಿ, ಇದು ಎಷ್ಟು ಚಂದ ಐತಿ ನೋಡಿ ಇದು.
ಚಂದ ಐತಿ ಚಂದ ಐತಿ,
ಹಸಿರು ಬಾರ್ಡ್ರ್ ಇಟ್ಟಾರ ಇದಕ್ಕೆ, ಎಷ್ಟು ಚೆನ್ನಾಗೈತೆ ನೋಡಿ. ಇದು ಒಂದು
ಮಸ್ತ್ ಅದಾವ ಸೀರೆ.
ಇಷ್ಟು ಉಳ್ದವ್ ನೋಡ್ರಿಪ್ಪ ಸೀರೆ.
ಇದು ಚಂದ ಐತಿ ನೋಡು ಮಮ್ಮಿ,
ಹಾಂ, ಭಾರಿ ಐತಿ ಅದು.
ಭಾರಿ ಐತಿ ಸೀರೆ.
ಈಗ ಬಿಚ್ಚಿ ನೋಡಕ್ ಬಂದಾರ. ಅವ್ನು ಹೊತ್ಕೊಂಬರ್ರಿ ಅಂತಂದ್ರೆ ಯಾಕೆ ಬರ್ಲಿಲ್ರಿ?
ಹ್ಮ್
ಅವ್ನ ಸೀರಿನ ಒಂದ್ ಸ್ವಲ್ಪ ಇಟ್ಟು ಬಂದ್ರಿ ಏನಾಕೈತ್ರಿ ನಿಮಗೆ? ಯಾವಾಗ ರೀ ನಾವ್ ಇಟ್ಟು ಬಂದು ಅಲ್ಲೆಲ್ಲ ಹೋಗಿ ಮಾ ಕೊಟ್ಟು ಬಂದ ಮೇಲ್ರಿ.
ಎಲ್ಲ ಸೇಲ್ ಆದ್ರಿ, ಒಂದಿಷ್ಟು ಉಳ್ದಾವ ನೋಡ್ರಿ ಈಗ.
ಹ್ಞೂ
ದೊಡ್ಡ ಮಾತೈತಿ.
ಅದ ಅಂತೇನ್ರಿ. ಮಾಲಕರು ಕುರ್ದಾನಿದ್ರೆಲ್ಲ ಕಲ್ಯಾಕ ಬಂದೆ.
ಕೊಡ ಕೊಡಾಕ ಒಂದು ತಗೊಂಡ್ ಇದು ಮಸ್ತ್ ಐತಲ್ರಿ,
ಅಪ್ಪ ಇದು ನೋಡ್ರಿ ಅಪ್ಪ, ನಮ್ಮ ಅಪ್ಪರ್ ಬಂದ್ರಿ, ಸ ನಮ್ಮ ಸನಾರು ಬಂದಾರ್ರಿ,
ಚಂದ ಐತ್ ನೋಡ್ರಿ, ಹಾ ಬಾ.
ಆಮೇಲೆ ನಮ್ಮ ಸುಮ್ಮನರು ಬಂದಾರ್ರಿ. ಹಿಂಗ ತಗೋಬೇಕವ್ವ, ಏನ್ ಮಾಡೋದು?
ತಳ ಬಗ್ಗಸಿ.
ಹ್ಮ್, ಕೆಳಗೆ ಬಗ್ಗಿಸ್ ಮ್ಯಾಲ ಬಗ್ಗಿಸ್ ತಗೋಬೇಕು ಫೋನ.
ಚಂದ ಐತ್ ನೋಡ್ರಿ.
ಇಲ್ಲೇ ಕುಂದ್ರ ಬಿಟ್ಟು ರೋಡ್ ಹೋಗ್ಯಾರ.
ತಬ ಕರ್ದಿದ್ರ ಮೋಸ ಮಾಡಾಕಲ್ಲಿ.
ಇಲ್ಲ, ಫೋನ್ ಹಚ್ಚಿದ್ವಿ ನಾವು, ಮಸ್ತ್ ಸೀರೆ ನೋಡ್ಬೇಕಂತ ಬಂದೀವಿ ನಾವು ಮಸ್ತ್.
ಹ್ಮ್, ಹೌದನ?
ಹಾ
ಹೆಂಗೈತಪ್ಪ ಇದು?
ಚಂದ ನೋಡ್ರಿ.
ಇದು ಕ್ವಾಲಿಟಿ ನೋಡ್ರಿ ಹೆಂಗೈತಿ ಇದು, ಮಸ್ತ್ ಐತಿ ಕ್ವಾಲಿಟಿನ ಸೀರೆ ಇದು.
ಹೌದ್ ನೋಡ್ರಿ.
ಅಷ್ಟು ಚೆನ್ನಾಗೈತಪ್ಪ ಇದು ಸೀರೆ.
ऐसा ला वाइट ओढ़नी जी, ऐसा ला है क्या?
ಹಂಗೆ
फूला नहीं क्या ले उसमें?
ಸೂಪರ್ ಕಾಂಬಿನೇಷನ್ ಐತಿ ಇದು. ಹ್ಮ್ ಹ್ಮ್
ಹಸಿರ್ದ ಪೂರ ಬಳ್ಳಿ ಬಳ್ಳಿ, ಆಮೇಲೆ ಪಿಂಕ್ ಬಾರ್ಡ್ರ್ ಹಿಡ್ಕರಿದ್ನೆ, ಆಮೇಲೆ ತಿನ್ನುವಂತ್ರಿ.
ಯವ್ವ ಬಾ ನೀ ಈ ಕಡೆ, ಇಲ್ಲಿ ಇಲ್ಲಿ ಬಾ ಈ ಕಡೆ ನೀನು.
ಮಸ್ತ್ ಐತೆ.
ಇದ ಸೈಡ್ ಹಾಸನ
ಹೆಂಗೈತೆ ನೋಡ್ರಿ.
ಅಪ್ಪ ದೇವಂಸರ್ ಲೋಟ ಅಪ್ಪ
ಇಷ್ಟ ಇಷ್ಟ ಬಿತ್ತಂತ
ಹ್ಮ್, ನೋಡು ಹೆಂಗೈತಿ, ಮಸ್ತ್ ಐತಿ ಸಾರಿ ನೋಡ್ರಿಪ್ಪ.
ಮಸ್ತ್ ಐತ್ ನೋಡ್ರಿ. ಬಗ್ಗ ಬಗ್ಗ ಅಂತ
ಹ್ಮ್, ಹೆಂಗದಪ್ಪ ಕ್ವಾಲಿಟಿ ಚಲೋ ಇಲ್ರಿ ಸೀರೆ ನಾವು ಹಾಕ್ಸವ್ರಿ.
ಚಲೋ ಅದಾವ್ರಿ ಸೀರೆ, ಚಲೋ ಅದಾವ್ರಿ.
ನಮ್ಮರಂತ ಎಲ್ಲಾರು ಫ್ರೆಂಡ್ಸ್ ತೊಗೊಂಡಾರಲ್ರಿ ಅಷ್ಟ್ರು ಎಲ್ಲರೂ ಎ ಒನ್ ಕ್ವಾಲಿಟಿ ಅಂತ ಹೇಳ್ತಾರ್ರಿ.
ಹೌದು ಹೌದು, ಇಲ್ಲ ಎಲ್ಲ ಕ್ವಾಲಿಟಿ ಚಲೋ ಅದಾವ್ರಿ.
ಮತ್ತೆ ನಿನ್ನೆ ನೋಡ್ರಿ ತೊಗೊಂಡಾರಿ ಎಷ್ಟೋ ಸೀರೆ, ಮತ್ತೆ ಐದು ಸೀರೆ ತೊಗೊಂಡಾರ, ಒಬ್ರ ಐದು ಸೀರೆ ತೊಗೊಂಡಾರಿ, ಒಬ್ರು ಮೂರು ತೊಗೊಂಡಾರಿ.
ಹ್ಮ್ ಚಂದ ಚಂದ ಅದಾರೆಲ್ಲ.
ಇವು ಇಲ್ಲಿ ಅದಾವಲ್ಲಪ್ಪ ಸಣ್ಣ ಮಡ್ಚಿದ್ವು, ಹಾಂ ಅದ್ರೊಳಗೆ ನೋಡ್ರಿ ಇವು ಬಿಚ್ಚಿವ್ರಿ ಎರಡು ಸೀರೆ.
ಇವ್ರೆ. ಹ್ಮ್ ಚಂದ ಅದ ನೋಡ್ರಿ ಇವು.
ಹ್ಞೂ, ಅದ್ರೊಳಗೆ ನೋಡ್ರಿ ಅವು.
ಹ್ಮ್ ಇದಾ ಇದ್ರ ಯಾಕ್ರಿ ಒಂದೈತಿ ಇದು?
ಅಲ್ಲೊಂದು ಐತಿ ನೋಡ್ರಿ ಕೇಸರಿ, ಅದಂತೂ ಮಸ್ತ್ ಐತ್ರಿ ಅದು. ಹಾಂ, ಆ ಸೀರೆ ರೀ ಅದು ಒಂದರಿ ಅದು, ಅಷ್ಟು ಚೆನ್ನಾಗೈತೆ ನೋಡ್ರಿ ಅದು.
ಹೊಸ ಬಾರ್ಡರ್ ಬಂದೈತೆ ಅದಕ್ಕೆ.
ಬಿಚ್ಚಿರ್ಬೇಕಂದ್ರೆ ಸುಮ್ಮನೆ ಕೊ ಸ ತೋರ್ಸ್ರಿ ಇಲ್ಲ ಹೆಂಗೈತೆ ಅಂತಂದು ಸೀರೆ ಅದು.
ನಮ್ಗಾರ ನೋಡೋಣ.
ಶೈನಿಂಗ್ನ ಹಂಗೈತಿ, ಇದನ್ನ ಹಂಗೈತಿ ನೋಡ್ರಿ ಅದು ಸೀರೆ.
ಹ್ಮ್ ನೋಡ್ರಿ,
ನೋಡ್ರಿ ಇಲ್ಲಿ.
ಚಂದ ಐತ್ ನೋಡ್ರಿ ಇದು.
ಹಾಂ, ಹೌದೇನ್ರಿ ಅಪ್ಪ?
ಹ್ಮ್
ಇದು ಇದು ಎಲ್ಲ ಐತದೆ.
ದೇಗ್ಸನ ಹಾಕ್ಯವ ಇವು, ಸೂಪರ್ ಐತಿ.
ಚಂದ ಐತ್ ನೋಡ್ರಿ.
ಹ್ಞೂ,
ಇದು ಇದು ಸೆರಗ
ಸೆರಗ್ ಹಸ್ರದ ಐತಿ ಅದು.
ಹೌದನಪ್ಪ?
ಹ್ಞೂ,
ಹಸ್ರದ
ಈಗ ದಿವಾನೆ ಖೇಡ್ಕರ ಬಿಂಡಿ ಇದು ವಿಡೆ ಮತ್ತೆ.
ಪಿಂಕ್ ಕಲರ್ ಇತ್ತು, ನೀಲಿ ಬಾರ್ಡ್ರಿಂದ ಇತ್ತು, ಅವೆಲ್ಲ ಹೋದ್ವು.
ಹ್ಮ್
ಅವ್ರ ಹೇಳಿದ್ನಲ್ಲ ಈ ಸೀರೆ ತೊಗೊಂಡ್ರಂದಿಲ್ಲ, ಎರಡು ಸೀರೆ ಇಂಥದ್ರೊಳಗೆ ತೊಗೊಂಡ್ರು, ಮೂರು ಸೀರೆ ಇದ್ರೊಳಗೆ ತೊಗೊಂಡ್ರು.
ನೋಡು,
ನೋಡ್ರಿ ಹೆಂಗೈತಿ ಸೀರೆದು,
ಮಸ್ತ್ ಐತ್ ನೋಡ್ರಿ ಸೀರೆ, ಚಂದ ಐತ್.
ಮೆತ್ತಗೈತ್ರಿ, ಹೆಂಗ್ ಉಟ್ಕೊಂತೀವಿ ಹಂಗ್ ಕುಂದಿರ್ತೈತಿ.
ಹೌದು,
ಹಂಗೆ ಕುಂದ್ರ ಅಂತ ಸೀರೆ. ಇಲ್ಲಿ ಪೂರ ತಗೋರಿ ಅಂದ ಮೇಲೆ, ಹಾಂ ಹಂಗೆ ತೊಗೊಂಡು ಹಂಗೆ ಹಾಕಿ.
ಹಿಂಗ್ ತಗೋತೀವಿ.
ಎಲ್ಲ ಖಾಲಿ ಅದಾವು, ಇನ್ನೆರಡು ಉಳ್ದವು.
ಹ್ಮ್.
ಸೀರೆ ಅದ.
ಇದು ಪ್ಯಾಕೆಟ್.
ಅಲ್ಲಿ ಹಿಂದೆ ಒಂದು ಎರಡು ಅದ ನೋಡ್ರಿ.
ಇವ್ರ.
ಹ್ಞೂ, ಅದು ಚಾಕ್ಲೇಟಿ ಚಾಕ್ಲೇಟಿ ಸೀರೆ ಅದು.
ಇದಾ?
ಅದಾವ ಹಂಗಲ್ಲಿ ಅವು ಸೀರೆ ಮೊದ್ಲಿನ ಅದಾವ ಇನ್ನೂ, ಅದ್ರ ಒಂದೊಂದೊಂದು ಹೊಂಟವ್ರಿ.
ಇದು ಪಲ್ಲು, ಇದು ಜಂಪರ್.
ಹ್ಞೂ, ಆಗಲ್ಲ ನಾನು ಅರಿಪ ಕುಡಿ ಬಿಚ್ಚಿದ್ವಿ ಏನ್ರಿ ಇದು ಸೀರೆ. ಹ್ಞೂ, ಚಂದ ಐತಪ್ಪ ಇದು.
ಇದು ಮತ್ತೆ
ಮೆತ್ತೋಗದವ್ರಿ ಸೀರೆ. ಇದ್ರೊಳಗೆ ಎಂಟು ಕಲರ್ ಸೀರೆ ಹಾಕ್ಸಿದ್ವಿ, ಎಲ್ಲ ಹೋದ್ರಿ ಅವು.
ಹೌದೇನು?
ಹ್ಞೂ, ಇವ ಎರಡು ಹೋದವ್ರಿ ಈಗ.
ಹಾಂ ಹಾಂ.
ಅದು ನಿಮ್ಮ ಕಡೆ ಇದ್ದಿದ್ದು ಹೋಗೈತ್ರಿ ಈಗ. ಅದು ಗದ ಗದಗ್ನವ್ರು ತೊಗೊಂಡ್ರಿ ಅದನ್ನ. ಹ್ಞೂ ರೀ, ಪ್ಯಾಕ್ ಮಾಡ್ಬೇಕ್ರಿ ಅದನ್ನ.
ಇದು ಹೋಗೈತೇನ್ರಿ?
ಹಾಂ, ಅದು ಹೋಗೈತ್ರಿ.
ಚಂದ ಐತಿ.
ಹ್ಞೂ.
ಚಂದ ಐತಿ ನೋಡಿ ಇದು.
ಹಾಂ.
ಇದು ಬೇರೆ ಐತಿ ನೋಡಿ ಸುಮ್ಮನೆ ಅರ್ಬಿ ಒಳಗೆ.
ಹಾಂ ಹಾಂ.
ಈ ಥರ ಇಲ್ಲ ಇದು.
ಶೈನಿಂಗ್ ಐತ್ರಿ ಅದು.
ಹ್ಞೂ, ಚಂದ ಐತಿ ಇದು.
ಅರಿಪ, ಚಾ ತೊಗೊಂಬಮ್ಮ.
ಬ್ಯಾಡ ಬಿಡ್ರಿಪ್ಪ.
ಏ ತಡ್ರಿ, ಕುಡಿ ಅಂತ.
ನಮ್ಮ ಅಮ್ಮ ಸೀರೆ ಚಂದ ತೊಗೊಂಬಂದು ಎಲ್ಲ ಮಾರಿದ್ರು ಅಂತ ಹೇಳಿದ್ರೆ.
ನಿಮ್ಮ ಎಲ್ಲಿ ಬಂತ್ರಿ ಕೆಲಸ ರೀ?
ನಮ್ದು ಬರಾಕ್ತದೆ ಕೆಲಸ.
ಇದು ನಮ್ಮ ಅಪ್ಪ ತಗೊಂತಾರ ನೋಡ್ರಿ.
ಇನ್ನೊಂದು ತೊಗೊಂತಾರೆ.
ಇನ್ನೊಂದು ಐತ್ರಿ ಅಂತ ತಗೊಂತೀರಿ.
ಜಾಕೆಟ್ ಬಂದೈತಲ್ಲ.
ಇದೇನಾ ಜಂಪರ್? ಇದು ಬ್ಲೌಸ್ ಐತಿ.
हमारे फोन का पापा फोन का मुन्ना फोन का।
भी कैमरा का
ಚಂದಲ್ಲ ಇವು?
कैमरा आते मुन्ना।
ಇದು ನೋಡಂತ ಜಂಪರ್ ಹೆಂಗೆ.
ಇದ್ರಾಗ ಬ್ಲೌಸ್ ರೀ.
ಅಲ್ಲಿ ಚಾದು ಅಟ್ಟಿಗೆ.
ಇದ್ರಾಗ ಇದು ಇರ್ತೈತ್ರಿ, ನೀಲಿ ಇರ್ತೈತೆ ಅಪ್ಪ.
ಕ್ಯಾಮ್ರಾ ಕತ್ತಾವ.
ಸೀರೆ ನೋಡಿದ್ರೆ ಬಿಡುವಂಗಿಲ್ಲ.
ಚಾರ.
ಹಂಗಿರ್ತಾವ್ರಿ ಸೀರೆ.
ಟಚ್.
ಇದು ತಗೊಂತೀರಾ?
ಹ್ಞೂ.
ಅದು ಚಂದ ಐತಿ.
ಒಂದು ಎಪ್ಪತ್ತು.
ಚೆನ್ನಾಗೈತೆ ನೋಡ್ರಿ ಇದು. ಹಾಂ.
पाटल.
ಇದು ದಡಿ.
पाटल नहीं पाटल कहीं लेना है।
ಹ್ಞೂ.
ಸ್ಟೋರೇಜ್.
ಚೆನ್ನಾಗೈತೆ ತಗೋರಿ ಇದು ತಗೋರಿ.
दो बेटे से जुना पता।
ನಿಂಗೆ ಅದು ಬೇಕಂತ ಸುಮ್ಮನೆ ಅದನ್ನ.
ತೊಗೊಂಬಿಡ ಕೊಡಂತೆ.
ಇಲ್ಲ, ಅದು ಹಸ್ರು ತಗೋ, ಹಸ್ರು.
ಕಬ್ಬು.
ನಮ್ಮ ಅಪ್ಪ ಎರಡು ಸಾರಿ ತಗೊಂಡ್ರಿ. ಸುಮ್ಮನ್ ತಗೋ, ನಿನಗೆ ಯಾವ ಪಸಂದ್ ಬಂದ್ ಬಂದ್ರ ಮನ್ಸಿ ಬಂದ ಒಂದ್ ತಗೊಂಡ್ಬಿಡು.
ತಗೊಂಬಿಡ ಸುಮ್ಮನ ಕೊಡಂತ ರೊಕ್ಕ.
ಯಾವ ಮನ್ಸಿ ಬಂದ ನೋಡು. ಅಲ್ಲ, ನಿನಗೆ ಇದ್ರೊಳಗೆ ಮನ್ಸಿ ಬಂದ್ವು ಅಂದ್ರ ಹೇಳಿದೆ ನಾನು. ಯಾವ ಮನ್ಸಿ ಬಂದಿಲ್ಲ ನಿನಗೆ?
ಹೊಸಾವು तू क्या कर?
पूछती क्या आपा?
ಅದ್ರೊಳಗೆ ತಗೋಬೇಕಾಯ್ತು ನೀ, ಅಂತದ್ರೊಳಗೆ ತಗೊಂಡಿದ್ದಿಲ್ಲ. ಇವು ದಡಿ ಅದಾವಲ್ಲ, ದಡಿ ಅದಾವಲ್ಲ ಅವು.
ದಡಿ ಅದಾವ, ದೊಡ್ಡ ದಡಿ ದಡಿ ಜಗದವ ದಡಿಗೆ.
ಹ್ಞೂ, ದೊಡ್ಡ ದೊಡ್ಡ ಇಲ್ಲ, ಇಂಥದ್ರೊಳಗೆ ತಗೋಬೇಕಾಯ್ತು. ಇದು ನಿನ್ನ ಕಲರ್ ಭಾರಿ ಆಕೈತಿ. ಇದು ಬೆಳ್ಳಗದಿಯಲ್ಲ ನೀನು, ಇದು ಮಸ್ತ್ ಆಕೈತಿ ಕಲರ್.
ಹ್ಞೂ, ಅದು ಚಂದ ಆಕೈತಿ. ಅದು ಮಸ್ತ್ ಐತೆ ಸುಮನ್, ಇದು ಚಂದ ಐತಿ ನೋಡ.
ನೀಲಿ ಬಾರ್ಡ್ರಿಂದ. ಹ್ಞೂ, ಹಸಿರಿಂದ.
ತಗೋ.
सरक सुल्तान बेचारा फोन करते का कष्ट लेता।
ಇವ ಕ್ಯಾಬೇಜ್ ತೊಳ್ಕೊಂಡು ಹಚ್ಚಿ ಹಚ್ಚಿ
ಕುಕ್ಕೊಳ್ಳೆ
ಇದಕ್ಕೆ.
ಸುಮನ ಬೆಂಗಳೂರಿಂತ ಸುಧಾ ಮೇಡಮ್ ಅನ್ನೋರು ಸುಮನ್ನರಿಗೆ ಒಂದು ಸಾರಿ ಕೊಡ್ರಿ ಅಂತಂದು ಹೇಳಿದ್ರಮ್ಮ ಅವರು.
ಹ್ಮ್ ಹ್ಮ್
ಹ್ಞೂ, ಇಲ್ಲದ ನೋಡಿ ಇಂಥದ್ರೊಳಗೆ ಇವು ಇದ್ರೊಳಗೆ ತೋರಿಸಿದ್ರು ಅವ್ರು.
ಹ್ಮ್
ಟಿಸು ಸೀರೆ ಒಳಗೆ ಒಂದು ಸೀರೆ ಕೊಟ್ಟು ಕಳಿಸ್ರಿ ಅಂತಂದು ಹೇಳಿದ್ರಮ್ಮ ಅವರು.
ಹ್ಮ್ ಹೌದನ?
ಹಾಂ,
ಇನ್ನ ಇದನ್ನ ಚಾಯ್ಸ್ ಮಾಡ್ಕೊಂಡಿ ನೋಡಪ್ಪ.
ಇದನ್ನು ಚಾಯ್ಸ್ ಮಾಡ್ಕೊಂಡ್ಯಾ ನೀನು?
ಹ್ಮ್ ಹ್ಮ್ ಯಾಕಂದ್ರೆ ಇಂಥವು ಅದಾವ, ಈಗ ಇಲ್ಲದ್ ತಗೊಂಡ್ರೆ ಸ್ವಲ್ಪ ಚಂದ ಆಕತ್ತ ಅಂತೇಳಿ ಇಂಥವ್ ತಗೊಂಡೆ ನಾನು.
ಇದು ಬೇಕಾ? ಹ್ಞೂ ಹಾಂ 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 ಇದಿರ್ಲೇ?
ಇದನ್ನ ತಗೊಂಡಿನ ಅಂತ ಹೇಳ ಅವರಿಗೆ.
ಹ್ಞೂ, ಆಯಿತು.
ಇದನ್ನ ತಗೊಂಡಿ ನೋಡ್ರಿಪ್ಪ ಮೇಡಮ, thanks ರೀಪ ನಿಮಗ.
ಹ್ಞೂ, ಅದ ಇರಲೇ?
ಹಾಂ.
ಹಾಂ. ಇಲ್ಲ ಅಮ್ಮ ಬಂದ್ರಿ, ನಮ್ಮ ಅಪ್ಪಾರು ಹೋದರು. ಅಮ್ಮ ಇದು ಜಿಂಗಿ ಕೊಟ್ಟಾರಿ, ಜಿಂಗಿ ಪಲ್ಯ ಮಾಡ್ಬೇಕಂತ್ರಿ. ಹ್ಞೂ ಅಂತ ಅಂದು ಹುರಿದೆ ರೀ. ಈಗ ಅವ್ನು ಕೆಂಪಾಗಂಗೆ ಹುರಿದು ಈಗ ಉಳ್ಳಾಗಡ್ಡಿ ಟೊಮೆಟೊ ಅದೆಲ್ಲ ಹೆಚ್ಕೊತೀನಿ ರೀ. ಹೆಚ್ಚಿ ಪಲ್ಯ ಮಾಡ್ತೀನಿ ರೀ. ಹ್ಞೂ ನೋಡಿರಿ ಜಿಂಗಿ ಪಲ್ಯ ಇನ್ನೊಂದು ಚೂರು ಕುದಿತದ್ರೆ ನೀರು ಹಾಕಿದ್ರಿ. ಅದು ನೀರು ಹಾಕ್ಲಂದ್ರೆ ಚಲೋ ಆಗತ್ತಂತಾರೆ. ಆದ್ರೆ ಅಮ್ಮ ಹಲ್ಲಿ ಬರಂಗಿಲ್ಲ ರೀ, ಗಂಟ್ಲೊಳಗೆ ಸಿಕ್ಕ ಗುಳುಗುಳು ಅಂದಂಗೆ ಆಕೈತೆ ಅವ್ರ ಗಂಟ್ಲೊಳಗೆ ಅಂತ ಸ್ವಲ್ಪ ನೀರು ಹಾಕಿದ್ರಿ, ಮೆತ್ತಗಾಗಲಿ ಜಿಂಗಿ ಅಂತಂದು.
ಇವತ್ತಿನ ದಿನಕ್ಕೆ ಎರಡೆರಡು
ಅದು ಯಾರಿಗಮ್ಮ
ಸೇರ್.
ಆಸಿಫ್ ಕೊಟ್ಟು ಕೊಡಾಕತ್ತೇನ? ಹ್ಞೂ, ಮೀನದೆಲ್ಲ ತೊಳೆದಿಟ್ಟು ಬಂದ್ಯಾವ ಅವನು.
ಹ್ಮ್ ಏನ್ ಜಾಸ್ತಿ ಆಗಿಲ್ಲ ಇವತ್ತು.
ನಮ್ಮ ಮಾರಿಪ್ಪನ ಕೆಲಸ ಮೀನದ್ದು ತೊಳೆದಿಡೋದು ಓಸ್ರಿ, ಡೈಲಿ ಕೆಲಸ ರೀ ಆಕೆದು.
ಡೈಲಿ ನನಗ ಬರೋದ್ ಕೊಟ್ಟೆಲ್ಲ ಮತ್ತೆ.
ಇರಲಿ ಇರಲಿ, ಮತ್ತು ನಾ ತೊಳಿತೀನಿ, ನೀ ಬೇಡ ಅಂತೀವ, ಏನು ಮಾಡಲಿ ಹೇಳು.
ಥಂಡೈತಲ್ಲ, ಹಂಗಾಗಿ ನಾನು ತೊಳ್ಕೊಂಡು ಹೋಗ್ಲಿ ಬಿಡಂತೆ.
ಹ್ಞೂ ಹ್ಞೂ ತೊಳಿ ತೊಳಿ.
ನಂಗೂ ತೊಳ್ಯಾಕ ಇಷ್ಟ ಅದು ಮೀನಿನ ಸಾಂಬಾರ್.
ಪಲ್ಯ ಮಾಡಲಿಲ್ಲ, ಊಟ ಕೊಟ್ಟೇರಿ, ಊಟ ಮಾಡಾಕತ್ರ ಅವರು. ಟೈಮಲ್ಲಿ ಹತ್ತು ಗಂಟೆ ಆಯ್ತು. ಯಾಕೋ ನನಗೆ ಇವತ್ತು ಊಟ ಬೇಡ ಅನ್ನಿಸ್ತು. ಅವು ಹೊತ್ಕೊಂಡು ಹೋದಿಲ್ರಿಪ್ಪ ಅವ್ನು ಒಜ್ಜಿನ, ಹಾಗಾಗಿ ಎದೆ ಯಾಕೋ ದಬ್ ಡಬ್ ಅಂತ ಬಡ್ಕೊಳಾಗೈತಿ. ಬೇಸ್ಕೊಂಡೆ ರೀ ಅದನ್ನು ಅಮ್ಮನ ಕಡೆಯಿಂದ ತೋರಿಸ್ಕೊಳಂಗಿಲ್ಲ ಏನಿಲ್ಲ ನೀನು ಅಂತ ಅಂದು ಮೊನ್ನೆರ ಹೋಗಿ ತೋರ್ಸ್ಕೊಂಬಂದೀನಿ ರೀ, ಗುಳಿಗೆ ತೊಗೊಂಡೀನಿ. ಇನ್ನೂ ಎಷ್ಟು ತೋರ್ಸ್ಕೊಬೇಕು ಹೇಳ್ರಿ. ಅದಕ್ಕೆ ಆರಿಪ್ಪ ನಾಳೆ ಹೋಗಂತಡಿ ಅಂದಾಳ್ರಿ. ಅಲ್ಲೇ ತಾಜ್ನಗರಕ್ಕೆ ಹೋಗಿ ಬರ್ತೀವಿ ರೀ, ಹೋಗಿ ತೋರ್ಸ್ಕೊಂಬರ್ತೀನಿ.